ಆಗ ಅವರು ನಾನು ಮನೆಯಲ್ಲಿ ಖಾಲಿ ಇರುವುದನ್ನು ನೋಡಿ ನನ್ನನ್ನು ಸಿಟಿಗೆ ಕಳುಹಿಸಿಕೊಡುವಂತೆ, ಅಲ್ಲಿಯೇ ಏನಾದರೂ ಕೆಲಸ ಕೊಡಿಸುತ್ತೇನೆ ಎಂದು ಕರೆದುಕೊಂಡು ಹೋಗಿದ್ದರು. ನಾನು ಊರಲ್ಲಿ ಅಲೆದಾಡುತ್ತಿದ್ದರೆ ನನ್ನ ಜೀವನ ಹಾಳಾಗುತ್ತದೆ ಎಂದು ನಿರ್ಧರಿಸಿ ಮನೆಯಲ್ಲಿ ಹೇಳಿ ಅವರ ಜೊತೆಗೆ ಹೋರಾಡಲು ಸಿದ್ಧನಾಗಿದ್ದೆ. ಇನ್ನು ಸಿಟಿಗೆ ಹೋದಾಗ ಬಳಿಕ ಊರು ಕೂಡ ಹೊಸತಾಗಿದ್ದರಿಂದ ಮೊದಲು ಒಂದೆರಡು ದಿನ ಮನೆಯನ್ನು ಬಿಟ್ಟು ಎಲ್ಲಿಗೂ ಹೋಗಲಿಲ್ಲ. ಇದಾದ ಚಿನ್ನಪ್ಪ ಹೇಳಿದಂತೆ ಆಗಾಗ ಅಲ್ಲಲ್ಲಿ ಹಲವಾರು ಕಡೆಗೆ ಸಂದರ್ಶನ ನೀಡಿದರೂ ಸಹಿತ ನನಗೆ ಕೆಲಸ ಸಿಕ್ಕಿರಲಿಲ್ಲ. ಕೊನೆಗೆ ಬೇಜಾರಾಗಿ ಸಂದರ್ಶನ ಬೇಡವೇ ಬೇಡ ಎಂದು ಮನೆಯಲ್ಲಿ ಇರುತ್ತಿದ್ದೆ. ಇನ್ನು ಮನೆಯಲ್ಲಿ ಚಿನ್ನಪ್ಪ ಮತ್ತು ಮನೆಯಾಕೆ ಇರುತ್ತಿದ್ದರು. ಇನ್ನು ಇವರಿಗೆ ಕಲ್ಯಾಣವಾಗಿ ಹಲವಾರು ವರ್ಷಗಳು ಆಗಿತ್ತು. ಆದರೂ ಸಹಿತ ಅವರ ಒಡಲು ಬರಿದಾಗಿತ್ತು. ಹೀಗಾಗಿ ಇವರು ಬೇಜಾರು ಪಟ್ಟುಕೊಳ್ಳದಿದ್ದರೂ ಅವರ ಮುಖದಲ್ಲಿ ಅದರ ಬಗ್ಗೆ ತಿಳಿಯುತ್ತಿತ್ತು. ನಾನು ಮನೆಗೆ ಹೋದ ಮೇಲೆ ಇಬ್ಬರು ನನ್ನನ್ನು ಚೆನ್ನಾಗಿ ಕಾಳಜಿ ಮಾಡಿದರು. ಅಲ್ಲದೆ ಜೀವನೋಪಾಯಕ್ಕಾಗಿ ಇಬ್ಬರೂ ಖಾಸಗಿ ಕಂಪನಿಗೆ ಹೋಗುತ್ತಿದ್ದರಿಂದ ಮನೆಯಲ್ಲಿ ನಾನು ಮಾತ್ರ ಟಿವಿ ನೋಡುತ್ತಾ, ಗೇಮ್ ಆಡುತ್ತಾ, ರೈಲ್ಸ್ ನೋಡುತ್ತಾ ಸಮಯ ಕಳೆಯುತ್ತಿದ್ದೆ. ಆಮೇಲೆ ಸಾಯಂಕಾಲ ಬಂದ ಮೇಲೆ ಬಿಸಿಯಾದ ಅಡುಗೆ ಮಾಡಿ ಎಲ್ಲರೂ ಸೇರಿ ಖುಷಿ ಖುಷಿಯಾಗಿ ಊಟ ಮಾಡುತ್ತಿದ್ದೆವು. ಹೀಗೆ ಹದಿನೈದು ದಿನಗಳ ಕಾಲ ಮನೆಯಲ್ಲಿ ಎಲ್ಲವೂ ಆರಾಮವಾಗಿ ಇದ್ದಾಗಲೇ ಮನೆಯಲ್ಲಿ ನಡೆದ ಒಂದು ಘಟನೆ ನನ್ನ ಮನಸ್ಸನ್ನು ಮೇಲೆ ಪರಿಣಾಮ ಬೀರಿತು. ಒಂದು ದಿನ ರವಿವಾರ ಮಧ್ಯಾಹ್ನ ಸುಮಾರಿಗೆ ಎಲ್ಲರೂ ಹೊರಗಡೆ ಬಿಸಿಲು ಜಾಸ್ತಿ ಅಂತ ಸುತ್ತಾಡಲು ಹೋಗದೆ ರೆಸ್ಟ್ ಮಾಡುತ್ತಿದ್ದೆ. ಅವರು ಕೂಡ ರೆಸ್ಟ್ ಮಾಡ್ತಾ ಇದ್ದರು. ನಾನು ಮೊಬೈಲ್ ನೋಡುತ್ತಾ ಕೂತಾಗ ಅವರ ಕೋಣೆಯಿಂದ ವಿಚಿತ್ರ ಶಬ್ದ ಕೇಳಿಸುತ್ತಾ ಇತ್ತು. ಇಷ್ಟೊತ್ತಿನಲ್ಲಿ ಇದೇನು ಶಬ್ದ ಎಂದು ಹೊರಗೆ ಹೋದಾಗ ನನಗೆ ಸ್ವಲ್ಪ ಸ್ವಲ್ಪ ಶಬ್ದ ಕೇಳಿಸಿತು. ಸ್ವಲ್ಪ ಹೊತ್ತು ಅಲ್ಲಿಯೇ ನಿಂತುಕೊಂಡ ಮೇಲೆ ನನಗೆ ಅದು ಯಾವ ಶಬ್ದ, ಎಲ್ಲಿಂದ ಬರುತ್ತಾ ಇದೆ, ಏನು ಕೆಲಸ ನಡೆಯುತ್ತಿದೆ ಎಂದು ಗೊತ್ತಾಗಿ ನನಗೆ ಕೌತುಕವೂ ಹೆಚ್ಚಾಯಿತು. ಜೊತೆಗೆ ಸ್ವಲ್ಪ ನಗುವೂ ಕೂಡ ಬಂದಿತು. ಅವರಿಗೆ ಸಿಗುವುದು ಕೇವಲ ಒಂದು ದಿನ, ಅವರು ಖುಷಿಯಾಗಿ ಇರುತ್ತಿದ್ದರು ಎನ್ನಿಸುತ್ತೆ. ನಾನೇ ಅವರ ಮನೆಗೆ ಬಂದು ತಪ್ಪು ಮಾಡಿದೆ ಎಂದು ಎನ್ನಿಸಿತು. ಆಮೇಲೆ ವಾಪಸ್ಸು ಹೋಗಿ ಮತ್ತೆ ರೀಲ್ಸ್ ನೋಡುತ್ತಾ ಕೂತಾಗ ನನಗೆ ಯಾಕೋ ಅದರ ಬಗ್ಗೆ ಹೆಚ್ಚಿನ ಯೋಚನೆಗಳು ಬರತೊಡಗಿದವು. ಆಮೇಲೆ ನಾನು ಕೂಡ ಕೈಕೆಲಸ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿದೆ. ಇನ್ನು ಉಳಿದಂತೆ ಸಾಯಂಕಾಲ ಏನೂ ನಡೆದಿಲ್ಲವೇನು ಎಂಬಂತೆ ಎಲ್ಲರೂ ಮನೆಯಲ್ಲಿ ಇರುತ್ತಿದ್ದೆವು. ಇದಾದ ಬಳಿಕ ಮಾಮೂಲಾಗಿ ನಾನು ಹೊರಗಡೆ ಹೋಗಿ ಸಂದರ್ಶನಕ್ಕೆ ಹೋಗುವುದು, ಅವರು ಕೆಲಸ ನೀನು ಆಯ್ಕೆಯಾಗಿಲ್ಲ ಎಂದು ಹೇಳುವುದು, ಇಲ್ಲಿ ಇವಾಗ ಕೆಲಸ ಖಾಲಿ ಇಲ್ಲ ಅಂತ ಹೇಳುವುದು ನಡೆದೇ ಇತ್ತು. ಆದರೆ ಮನೆಯಲ್ಲಿ ಮಾತ್ರ ನನಗೆ ಹಿಂದೆ ನಡೆದ ಘಟನೆಗಳು ಕೆಲವೊಮ್ಮೆ ಮೇಲಿಂದ ಮೇಲೆ ನಡೆಯುತ್ತಿದ್ದರಿಂದ ನನಗೂ ಕೂಡ ಖುಷಿಯಾಗಿತ್ತು. ಇನ್ನು ನಾನಿದ್ದ ಮನೆಯು ತುಂಬಾ ವಿಶಾಲವಾಗಿ ಏನೂ ಇದ್ದಿರಲಿಲ್ಲ ಎಂದರೂ ಸಹಿತ ಒಂದು ಅಡುಗೆ ಮನೆ, ಒಂದು ಹಾಲ್, ಒಂದು ಕೋಣೆ, ಮತ್ತೆ ಮೇಲೆ ಮತ್ತೆರಡು ಕೋಣೆಗಳು ಇದ್ದವು. ನಾನು ಮೇಲೆ ಉಳಿದುಕೊಂಡಿದ್ದೆ. ಹೀಗಾಗಿ ಅವರು ನನ್ನ ಬಗ್ಗೆ ಅಷ್ಟು ತಲೆ ಕೆಡಿಸಿಕೊಂಡಿರಲಿಲ್ಲ.
ಹೀಗೆ ಒಂದು ದಿನ ನಾನು ಮನೆಯಲ್ಲಿ ಅವರು ಕಂಪನಿ ಕೆಲಸ ಮಾಡಿ ಬಂದು ಊಟ ಮಾಡಿದ ಬಳಿಕ ಎಲ್ಲರೂ ರೆಸ್ಟ್ ಮಾಡ್ತಾ ಇದ್ದೆವು. ಹೀಗೆ ಸುಮಾರು ಹನ್ನೆರಡ ಸುಮಾರಿಗೆ ಅವತ್ತು ನಾನು ಸ್ವಲ್ಪ ಆ ಸಿನಿಮಾ ನೋಡಿ ಆಮೇಲೆ ಬಾತ್ರೂಮಿಗೆ ಹೋಗಿ ಸ್ವಲ್ಪ ಸಮಾಧಾನ ಪಟ್ಟುಕೊಂಡ್ರೆ ಆಯಿತು ಎಂದು ಕೆಳಗೆ ಬಂದಾಗ ನನಗೆ ಶಾಕ್ ಹೇಗಿತ್ತು. ಏಕೆಂದರೆ ಅವತ್ತು ನಾನು ಕೆಳಗೆ ಬಂದಿದ್ದು ಅಚಾನಕ್ ಆಗಿ. ಆದರೆ ಹೀಗೆ ನಾನು ಬಾತ್ರೂಮಿಗೆ ಹೋಗಿ ಬರುವಾಗ ಇವರ ಬಾಗಿಲು ಸ್ವಲ್ಪ ತೆರೆದೇ ಇತ್ತು. ಪ್ರತಿದಿನ ಮುಚ್ಚಿರುತ್ತಿದ್ದರಿಂದ ನಾನು ಕುತೂಹಲದಿಂದ ನೋಡಿದಾಗ ಇಬ್ಬರು ಎಲ್ಲ ಮುಗಿಸಿ ಸ್ವಲ್ಪ ಸುಸ್ತಾಗಿ ಬಿದ್ದುಕೊಂಡಿದ್ದರು ಎನ್ನಿಸುತ್ತೆ. ನಾನು ಸುಮ್ಮನೆ ಇಲ್ಲಿದ್ದರೆ ಕಷ್ಟ ಎಂದು ಮೇಲೆ ಹೋಗಿ ರೆಸ್ಟ್ ಮಾಡಿದೆ. ಇನ್ನು ಮಾರನೇ ದಿನ ಬೆಳಿಗ್ಗೆ ಅವರು ಬಾರೋ ಟಿಫಿನ್ ಮಾಡು ಬಾ ಎಂದಾಗ ನನಗೆ ಹಿಂದಿನ ನೋಡಿದ ಘಟನೆ ನೆನಪಾಯಿತು. ಅವರನ್ನು ನೇರವಾಗಿ ನೋಡಲು ಆಗುತ್ತಿರಲಿಲ್ಲ. ಕೊನೆಗೆ ಟಿಫಿನ್ ಮಾಡಿ ಅಲ್ಲಿಂದ ಸಂದರ್ಶನಕ್ಕೆ ಹೋದೆ. ನನ್ನ ಅದೃಷ್ಟ ಎಂಬಂತೆ ಅವತ್ತು ನನಗೆ ಕೆಲಸ ಸಿಕ್ಕಿತ್ತು. ಆದರೆ ಪಗಾರ ಸ್ವಲ್ಪ ಕಡಿಮೆ ಇತ್ತು. ಮನೆಗೆ ಬಂದು ಈ ವಿಚಾರ ಹೇಳಿದಾಗ ಅವರು ಇವಾಗ ಕಡಿಮೆ ಪಗಾರ ಇದ್ದರೆ ಏನಾಯಿತು, ಮುಂದೆ ಹೆಚ್ಚು ಮಾಡುತ್ತಾ ಹೋಗು ಎಂದರು. ನಾನು ಒಂದೆರಡು ತಿಂಗಳು ಕೆಲಸಕ್ಕೆ ಹೋಗಲು ಶುರು ಮಾಡಿದ್ದೆ. ಆದರೆ ನಾನು ಆಗಾಗ ಕೆಳಗೆ ಬಂದು ಮತ್ತೊಮ್ಮೆ ಏನಾದರೂ ಸಿಗುತ್ತಾ ಎಂದು ಬರುತ್ತಿದ್ರೂ ಸಹಿತ ಯಾವುದು ಸಫಲವಾಗಿರಲಿಲ್ಲ. ಹೀಗೆ ಒಂದು ದಿನ ನಾನು ಕೆಳಗೆ ಬಂದಾಗ ಅವತ್ತು ಕೂಡ ಆ ದಿನದಂತೆ ಯಾವುದೂ ಕಾಣುತ್ತಿರಲಿಲ್ಲ. ನಾನು ಆ ಕಡೆಗೆ ಈ ಕಡೆಗೆ ನೋಡಿದರೂ ಏನೂ ಸಿಗಲಿಲ್ಲ. ನಾನು ಬದಿಯಲ್ಲಿ ನಿಂತುಕೊಂಡು ಎಲ್ಲವನ್ನೂ ನೋಡುತ್ತಿದ್ದಾಗಲೇ ನನ್ನ ಹಿಂದೆ ಒಂದು ನೆರಳು ಬಿದ್ದಿತ್ತು. ಅದು ಚಿನ್ನಪ್ಪನ ನೆರಳು ಆಗಿರಲಿಲ್ಲ. ಒಂದು ವೇಳೆ ಅವನು ಆಗಿದ್ದರೆ ಅವತ್ತೇ ನನ್ನ ಗತಿ ಬೇರೆ ಆಗಿರುತ್ತಿತ್ತು. ಇವರು ಏನು ನೋಡ್ತಾ ಇದ್ದೀಯಾ, ಎಷ್ಟು ದಿನದಿಂದ ಈ ಕೆಲಸ ಮಾಡ್ತಾ ಇದ್ದೀಯಾ, ಗೊತ್ತಾಗುವುದಿಲ್ವಾ ಎಂದಾಗ ನಾನು ಸುಮ್ಮನಿದ್ದು ಅದು ಅದು ಏನೋ ಶಬ್ದ ಆದಂತೆ ಎನ್ನಿಸಿತು. ಅದಕ್ಕೆ ನೋಡ್ತಾ ಇದ್ದೆ ಎಂದಾಗ ಅವರು ನನಗೆ ಗೊತ್ತು, ಇವಾಗ್ ನೀನು ಇಲ್ಲಿಂದ ಹೋಗು ಎಂದರು. ನಾನು ಹೆದರುತ್ತಾ ಏನು ಮಾಡಲು ಹೋಗಿ ಏನೋ ಆಯಿತು ಎಂದು ಮುಖ ಸಪ್ಪೆ ಮಾಡಿಕೊಂಡು ವಾಪಸ್ಸು ಬಂದೆ. ಇನ್ನು ಚಿನ್ನಪ್ಪ ಯಾವುದೂ ತನಗೆ ಲೆಕ್ಕಕ್ಕೆ ಇಲ್ಲ ಎಂಬಂತೆ ಬಿದ್ದಿದ್ದ. ಅವರು ಕಾರ್ಖಾನೆಯಲ್ಲಿ ಕೆಲಸ ಮಾಡುತ್ತಿದ್ದರಿಂದ ಅವರಿಗೆ ಬಹುಬೇಗನೆ ಅಸ್ತಮ ಬಂದು ಬಿಟ್ಟಿತ್ತು. ಅವನಿಗೆ ಬೇಗನೆ ಆಯಾಸವಾಗಿ ಬಿಡುತ್ತಿತ್ತು. ಆದರೆ ಮಾರನೇ ದಿನ ಚಿನ್ನಪ್ಪ ಕೆಲಸಕ್ಕೆ ಹೋದ ಮೇಲೆ ಇವರು ಆ ವಿಷಯದ ಬಗ್ಗೆ ಮಾತನಾಡಲಿಲ್ಲ. ಸರಿಯಾಗಿ ಚೆನ್ನಾಗಿ ಮಾತನಾಡಿದರು. ನನಗೆ ಯಾಕೋ ಯಾವುದು ಸರಿಯಾಗಿಲ್ಲ ಎಂದು ಎನ್ನಿಸಿದರೂ ಸಹಿತ ಅವರೇ ಮಾತನಾಡುತ್ತಿಲ್ಲ ಎಂದರೆ ನಾನೇಕೆ ಅದರ ಬಗ್ಗೆ ಮಾತಾಡಬೇಕು ಅಂತ ಸುಮ್ಮನಾದೆ. ಹೀಗೆ ಇದ್ದಾಗಲೇ ಒಂದು ದಿನ ಚಿನ್ನಪ್ಪ ನಮ್ಮ ಹಳ್ಳಿಗೆ ಹೋಗಬೇಕಾಗಿತ್ತು. ಆಗ ನಾನು ಬರ್ತೀನಿ ಎಂದಾಗ ಅವನು ಬೇಡ ಬೇಡ, ಇಲ್ಲೇ ಮನೆಯಲ್ಲಿ ಇರು, ಇವರು ಒಬ್ಬರೇ ಆಗ್ತಾರೆ, ನಾನೊಬ್ಬನೇ ಹೋಗಿ ಬರ್ತೀನಿ ಅಂತ ಹೇಳಿದಾಗ ನಾನು ಸರಿ ಅಂತ ಹೇಳಿದೆ.
ಇನ್ನು ಅವನು ಹೊಲದ ಕೆಲಸಕ್ಕೆ ಹೋಗಿದ್ದರಿಂದ ಬರುವುದು ಒಂದು ವಾರವಿತ್ತು. ಮನೆಯಲ್ಲಿ ನಾನು ಪ್ರತಿದಿನದಂತೆ ಕೆಳಗೆ ಬರುತ್ತಿದ್ದೆ. ಆ ದಿನ ಅವರು ಒಂದು ಆ ಕಥೆಯನ್ನು ಓದುತ್ತಾ ಇದ್ದರು. ಹೀಗೆ ಓದುವಾಗ ಅವರು ಬೇರೆ ಏನನ್ನೋ ನೆನಪಿಸಿಕೊಂಡು ಕಥೆಯಲ್ಲಿನ ಪಾತ್ರ ತಾವು ಎಂಬಂತೆ ನಟಿಸುತ್ತಾ ಇದ್ದರು. ಅದನ್ನು ನೋಡಿ ನನಗೆ ಶಾಕ್ ಆಗಿತ್ತು. ಏಕೆಂದರೆ ಅವರನ್ನು ಕಂಡು ನನಗೂ ಕೂಡ ಗಾಬರಿಯಾಗಿತ್ತು. ಇವರು ಮನೆಯಲ್ಲಿಯೇ ಸಮಯ ಸಿಕ್ಕಾಗೊಮ್ಮೆ ಹೀಗೆ ಆ ಕತೆಗಳನ್ನ ಓದುತ್ತಾ ವಾಂತಿಯಾದರೂ ಬಿಡದೆ ನಟಿಸುತ್ತಾ ಇದ್ದಿದ್ದನ್ನು ನಾನು ಅವತ್ತು ಅಚಾನಕೆಯಾಗಿ ನೋಡಿದ್ದೆ. ಅದನ್ನ ಹೇಳುವುದಕ್ಕೆ ಪದಗಳೇ ಸಾಲುತ್ತಿಲ್ಲ. ಸ್ವರ್ಗವೇ ಧರೆಗೆ ಇಳಿದಂತೆ ನನಗೆ ಎನ್ನಿಸತೊಡಗಿತ್ತು. ಆಮೇಲೆ ಇದೆಲ್ಲ ಬೇಡವೇ ಬೇಡ ಎಂದು ಸುಮ್ಮನೆ ಹೋಗಿ ನಾನು ಸಮಾಧಾನಪಟ್ಟುಕೊಂಡು ರೆಸ್ಟ್ ಮಾಡಿದೆ. ಮಾರನೇ ದಿನ ಬೆಳಿಗ್ಗೆ ನಾನು ಟಿಫಿನ್ಗೆ ಹೋದಾಗ ಅವರು ಊಟ ಬಡಿಸುತ್ತಿದ್ದರಿಂದ ನಾನು ಕೆಳಗೆ ಕೂತಿದ್ದೆ. ಆಗ ಅವರು ಬಡಿಸುವಾಗ ಟಿವಿಯ ಜೊತೆಗೆ ಕಾಣುತ್ತಿದ್ದ ಆ ಸೌಂದರ್ಯವನ್ನು ನೋಡುತ್ತಾ ಇದ್ದೆ. ಅವರಿಗೂ ಅದು ಗೊತ್ತಿದ್ದು ಸುಮ್ಮನಿದ್ದರು ಎನ್ನಿಸುತ್ತೆ. ಅವರ ಮುಖದಲ್ಲಿ ಏನೋ ಚಿಂತೆ ಕಾಡುತ್ತಾ ಇತ್ತು. ಅವರಿಗೆ ಬೇರೆ ಏನೋ ಬೇಕಾಗಿತ್ತು. ಅವರು ಹೀಗೆ ನನಗೆ ಊಟ ಬಡಿಸುವಾಗ ಅವರು, ನೋಡು, ಸರಿಯಾಗಿ ನೋಡಿ ಹೇಳು, ಈ ಎರಡು ಇಡ್ಲಿ ಬೇಕಾ ಎಂದು ಎಂದರು. ನನಗೆ ಕೆಮ್ಮು ಬಂದ ಹಾಗೆ ಎನ್ನಿಸಿತು. ಆಗ ಅವರೇ ನೀರು ತಂದು ಕೊಟ್ಟು ಮತ್ತೆ, ಪ್ರತಿದಿನ ನೀನು ಏನು ಮಾಡ್ತೀಯಾ ಅಂತ ನನಗೆ ಎಲ್ಲ ಗೊತ್ತು, ಇವಾಗ ಯಾಕೆ ಇಷ್ಟು ಹೆದರಿ ಕೆಮ್ಮುತ್ತಾ ಇದ್ದೀಯಾ, ಹೆದರಬೇಡ ಎಂದರು. ನಾನು ಸುಮ್ಮನೆ ಇದ್ದೆ. ಆಮೇಲೆ ಅವರು ಎರಡು ಇಡ್ಲಿ ವಡೆಯನ್ನು ಚೆನ್ನಾಗಿ ತಿನ್ನಿಸಿ ಎಲ್ಲವನ್ನೂ ಹೇಳಿಕೊಟ್ಟರು. ಇನ್ನು ಅವರು ಕೆಲವೊಮ್ಮೆ ವರ್ಕ್ ಫ್ರಮ್ ಹೋಮ್ ಮಾಡುತ್ತಾ ಮನೆಯಲ್ಲಿ ಒಟ್ಟಿಗೆ ಇದ್ದಾಗ ಆ ಕೆಲಸಕ್ಕೆ ನಾನು ಸಹಾಯ ಮಾಡುತ್ತಿದ್ದೆ. ಅವರು ನನ್ನ ಕೆಲಸವನ್ನು ಕಂಡು ಹೊಗಳುತ್ತಿದ್ದರು. ಕೆಲವು ದಿನಗಳ ಬಳಿಕ ನನಗೆ ಯಾಕೋ ಬೇಜಾರು ಎನ್ನಿಸಿತು. ನಾನು ಅವರಿಗೆ ಕರೆದು ಬುದ್ಧಿವಾದ ಹೇಳಿ ಇದೆಲ್ಲ ಬೇಡ, ತಪ್ಪು ಎಂದಾಗ ಅವರಿಗೂ ಅದು ಸರಿ ಎನ್ನಿಸಿತು. ಹೀಗೆ ಗೊತ್ತಿದ್ದು ಗೊತ್ತಿಲ್ಲದೆ ಕೆಲವೊಮ್ಮೆ ಕೆಲ ಘಟನೆಗಳು ನಡೆದಾಗ ಅವನ್ನು ಮುಂದುವರೆಸಬಾರದು ಎಂದು ನಿರ್ಧಾರ ಮಾಡಿದೆ. ಆದರೆ ಇವೆಲ್ಲ ಕೆಲವು ಕಾಲ್ಪನಿಕ ಘಟನೆಗಳು ಆಗಿದ್ದು ಇವನ್ನು ಸ್ಫೂರ್ತಿಯಾಗಿ ತೆಗೆದುಕೊಳ್ಳದೆ ಸಮಾಜದಲ್ಲಿ ಒಳ್ಳೆಯವರಾಗಿ ನ್ಯಾಯಯುತವಾಗಿ ಜೀವನ ನಡೆಸಬೇಕು. ಯಾರೂ ಕೂಡ ಹೀಗೆ ಮಾಡಬಾರದು. ಇನ್ನು ತಪ್ಪುಗಳು ಅನೇಕ ರೀತಿಯಲ್ಲಿ ವ್ಯಕ್ತವಾಗಿ ಅವು ವ್ಯಕ್ತಿ ಅಥವಾ ಸಮಾಜಕ್ಕೆ ಕೆಟ್ಟ ಪರಿಣಾಮಗಳನ್ನುಂಟು ಮಾಡಬಹುದು. ಸಮಾಜದಲ್ಲಿ ಉನ್ನತ ನಾಗರಿಕನಾಗಿ ಸಮಾಜಕ್ಕೆ ಒಳ್ಳೆಯದ ಸಂದೇಶ ನೀಡುವ ಸ್ಫೂರ್ತಿದಾಯಕ ಬೇರೆ ಬೇರೆ ಕತೆಗಳ ಬಗ್ಗೆ ತಿಳಿಯಬೇಕು. ಇವೆಲ್ಲವೂ ಕಾಲ್ಪನಿಕವಾಗಿದ್ದರಿಂದ ಇವನ್ನು ಕೇವಲ ಒಂದು ಕಥೆಯಾಗಿ ಮಾತ್ರ ಕಾಣಬೇಕು.